ಎಲ್ರಿಗೂ ನಮಸ್ಕಾರ. Welcome back to my channel my world. ಇದು ಫ್ರೈಡೇ ಲಾಗ್ ಆಗಿತ್ತು ರೀ. ಬೆಳಗ್ಗೆ ಸ್ವಲ್ಪ ಏಳುದು ಲೇಟ್ ಆಯಿತು, ಯಾಕಂದ್ರೆ ಸ್ವಲ್ಪ ಯಾಕೋ ತಲೆನೋವು ಆಗಾಕತ್ತಿತ್ತು ರೀ. ಹೀಗಾಗಿ 6:30ಗೆ ಎದ್ದಿದ್ದೆ. ಎದ್ದು ಸ್ವಲ್ಪ ಒಳಗಡೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡೆ. ಪರ್ಶಿ ಒರೆಸ್ಕೊಳ್ಳೋದಾಗಿರ್ಬೋದು, ಕಸ ಹೊಡಿಯೋದು ಎಲ್ಲ ಮುಗಿಸ್ಕೊಂಡಿನಿ. ಶುಕ್ರವಾರ ಅಂತಂದ್ರೆ ಏನೋ ಒಂಥರ ಪಾಸಿಟಿವಿಟಿ ಇರ್ತೈತಿ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಇತ್ತಂದ್ರೆ ಒಂದು ಸ್ವಲ್ಪ ಏನೋ ಮನಸ್ಸಿಗೆ ಚೇಂಜ್ ಅನ್ನಿಸ್ತೈತಿ. ಹೀಗಾಗಿ ಕ್ಲೀನ್ ಎಲ್ಲ ಮಾಡ್ಕೊಳಕತ್ತಿದ್ದೀನಿ ರೀ ಮೊದಲಿಗೆ. ಒಬ್ಬೊಬ್ರು ಹೇಳ್ತಾರೆ ಶುಕ್ರವಾರ ಕ್ಲೀನ್ ಭಾಳ ಮಾಡ್ಕೋಬಾರ್ದು, ಧೂಳ ಜಾಡಿಸ್ಬಾರ್ದು, ಆಮೇಲೆ ದೇವ್ರ ಮನೇನ ಹಿಂದಿನ ದಿನಾನ ಕ್ಲೀನ್ ಮಾಡ್ಕೊಂಬಿಡಬೇಕು, ಹಿಂಗೆ ಹಂಗೆ ಅಂತ ಹೇಳ್ತಿರ್ತಾರೆ. ಬಟ್ ನನ್ಗೆ ಅದೇನಿಲ್ಲ, ಮುಂಚೆಕಿಂದನೂ ಶುಕ್ರವಾರನ ಮಾಡ್ಕೊಂಡು ರೂಢಿ ಐತ್ರಿ. ಒಂದೆರಡು ಸರಿ ಟ್ರೈ ಮಾಡಿ ನೋಡಿದೆ, ಬಟ್ ಮತ್ತೂ ಹಂಗೆ ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದ್ನಿ. ಸ್ವಲ್ಪ ಹೊರಗೆ ಹೋಗೋರಿದ್ದರಿ, ಹೀಗಾಗಿ ಕಷಾಯ ಮಾಡಿಕೊಟ್ಟೆ. ನನಗೂ ಸಬ್ಜಾ ಸೀಡ್ಸ್ ನೆನೆ ಹಾಕ್ಕೊಂಡೆ. ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಅವು ನೆನಿತಾವಂತೇಳಿ ಮೊದ್ಲಿಗೆ ಹಾಲು ಕಾಯಕ್ಕೆ ಇಟ್ಕೊಂಡಿನಿ. ಹಾಲು ಕಾಯಕ್ಕೆ ಇಟ್ಕೊಂಡು ಇವಾಗ ಹೂ ತರಾಕಂತೇಳಿ ಕೆಳಗಡೆ ಹೋಗಿದ್ದೀನಿ ರೀ. ಇಷ್ಟು ಹೂವು ಆಗಿದ್ದು ಇವನ್ನೆಲ್ಲ ಹೂ ತೊಗೊಂಡು ಟಿಫಿನಿಗೆ ಸ್ವಲ್ಪ ಕೊತ್ತಂಬರಿನೂ ಬೇಕಾಗಿತ್ತು. ಕೊತ್ತಂಬರಿ ಚಲೋ ಆಗಿತ್ತು ರೀ. ಮೊನ್ನೆ ಸ್ವಲ್ಪ ಸಣ್ಣದಿತ್ತು, ಇವಾಗ ನಿನ್ನೆನ ನೀರು ಹಾಸಿದ್ರು, ಹಿಂಗಾಗಿ ಮ್ಯಾಗಿಂದಷ್ಟ ತೊಗೋಬೇಕಂತಂದ್ರೆ ಅದು ಕಿತ್ತು ಬಂದುಬಿಡ್ತು ಬೇರು ಸಮೇತ. ನಾ ಏನು ಮಾಡ್ತೀನಂದ್ರೆ ಅಷ್ಟಷ್ಟು ಮುಂದಿಂದಷ್ಟು ತೊಗೊಂಡು ಹೋದ್ರೆ ಮತ್ತು ವಾಪಸ್ ಚಿಗಿತೈತಂತ ಇದು ಮಾಡಿರ್ತೀನಿ. ಬಟ್ ಏನಾಯ್ತಂದ್ರೆ ನೀರು ನಿನ್ನೆ ಬಿಟ್ಟಿದ್ರಿಂದ ನೆಲ ಹಸಿ ಇತ್ತು, ಹಿಂಗಾಗಿ ಅದೆಲ್ಲ ಬೇರು ಸಮೇತನ ಬಂತು. ಮೊದಲಿಗೆ ಬಾಗ್ಲಿಗೆ ಪೂಜಾ, ಆಮೇಲೆ ಹೊರಗಡೆ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೆ, ಅಲ್ಲಿನೂ ಒಂದು ಹೂವು ಏರಿಸಿದೆ. ಆಮೇಲೆ ಗ್ಯಾಸ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮೊದಲಿಗೆ ನಾ ಟಿಫಿನ್ ಮಾಡಿಟ್ಬಿಟ್ರೆ ನಾನು ಸಮಾಧಾನಲೆ ಪೂಜೆ ಮಾಡ್ಕೊಳಕ್ಕೆ ಬರ್ತೈತೆ ಅಂತ ಹೇಳ್ರಿ. ಇವತ್ತು ನಾನು ರವಾ ಉಪ್ಪಿಟ್ಟು ಅಂದ್ರೆ peas upma ಮಾಡಾಕತ್ತಿದ್ದೀನಿ ರೀ. ಸೀಸನ್ದಾಗ ಸಿಗುವಂಥ ವಟಾಣಿ ಆಗಿರ್ಬೋದು, ಗಜ್ರಿ ಆಗಿರ್ಬೋದು, ಅವ್ರಿಕಾಳು ಆಗಿರ್ಬೋದು, ಅವು ಸೀಸನ್ ವೈಸ್ ಸಿಗೋದ್ರಿಂದ ಅವನ್ನ ತಿನ್ಕೊತನೇ ಇರ್ಬೇಕು ರೀ. ಹಿಂಗಾಗಿ ನಾ ಇವತ್ತು ವಟಾಣಿ ಯೂಸ್ ಮಾಡ್ಕೊಂಡು ಪೀಸ್ ಉಪ್ಪಿಟ್ಟು ಮಾಡ್ಕೊಳಕತ್ತಿದ್ದೆ, ವಟಾಣಿ ಉಪ್ಪಿಟ್ಟು. ಇವಾಗ ಇದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಉಳ್ಳಾಗಡ್ಡಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ವಟಾಣಿನೂ ಸ್ವಚ್ಛ ತೊಳೆದು ಇಟ್ಕೊಂಡಿದ್ದೆ. ಇವಾಗ ಕೊತ್ತಂಬರಿ ತೊಗೊಂಡು ಬಂದು ಅದನ್ನು ಚಾಪ್ ಮಾಡಿ ಇಟ್ಕೊಂಡು ಬಿಡ್ತೀನಿ ರೀ. ಇವಾಗ ಒಂದು ಕಡೆ ನೀರು ಕಾಯಕ್ಕೆ ಇಟ್ಕೋತೀನಿ ಉಪ್ಪಿಟ್ಟಿಗೆ.
ಆಮೇಲೆ ನಾನು ಇಲ್ಲೇ 3 ಜನಕ್ಕಾಗುವಷ್ಟು ಉಪ್ಪಿಟ್ಟು ಮಾಡ್ಕೊಳಕತ್ತಿದ್ನಿ. ಅಂದ್ರೆ ನಾನು ಇಲ್ಲೇ ಒಂದು ಕಪ್ಲೆ 2.5 ಕಪ್ನಷ್ಟು ರವೆ ತೊಗೊಂಡೇನಿ ರೀ. ಇದನ್ನು ಸ್ವಲ್ಪ ಸ್ಮೂತಾಗಿ ನಾ ಮಾಡ್ಕೋಬೇಕಾಗ್ತೈತಿ. ಉಪ್ಪಿಟ್ಟು ಉದುರು ಉದುರು ಆಯ್ತು, ಆಮೇಲೆ ಗಟ್ಟಿ ಆಗಿಬಿಟ್ರೆ ಇದು ಟೇಸ್ಟ್ ಆಗಂಗಿಲ್ಲ. ಹೀಗಾಗಿ ಜಸ್ಟ್ ನಾನು 2.5 ಕಪ್ ಅಷ್ಟು ಮಾಡ್ಕೊಳಕತ್ತೀನಿ. ಅಂದ್ರೆ ನೀರು ಜಾಸ್ತಿ ಹಾಕೋದ್ರಿಂದ ಇದು ಸ್ವಲ್ಪ ಜಾಸ್ತಿ ಆಗಿಬಿಡ್ತೈತಿ ಉಪ್ಪಿಟ್ಟು. ಆಮೇಲೆ ಅದಕ್ಕೆ ಈ ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನ ಬೇಕಾಗ್ತೈತ್ರಿ. ಹೀಗಾಗಿ ರವಾಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಹುರ್ಕೋಬೇಕು ಇದನ್ನು. ಯಾಕಂದ್ರೆ ಇದ್ರದ್ದು ಕಲರ್ ಚೇಂಜ್ ಆಗುವವರೆಗೂ ಹುರ್ಕೋಬೇಕಾಕೈತಿ. ಅದಕ್ಕೆ ನಾನು ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಒಂದು 3ರಿಂದ 4 ನಿಮಿಷ ಸಣ್ಣ ಉರಿ ಒಳಗೆ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೋತ ಹುರ್ಕೊಳಕತ್ತೀನಿ ರೀ. ಇವಾಗ ಯಾವುದೋ ಉಪ್ಪಿಟ್ಟಾಗಿರ್ಬೋದು, ಇದು ಜಾಸ್ತಿ ನಾವು ಹುರಿದಷ್ಟನ ಅದ್ರದ್ದು ಟೇಸ್ಟ್ ಚಲೋ ಬರ್ತೈತ್ರಿ. ಹೀಗಾಗಿ ಈ ಥರ ನಾವು ಸಣ್ಣ ಉರಿ ಒಳಗೆ ಇಟ್ಕೊಂಡು ಹುರ್ಕೋಬೇಕಾಕೈತಿ. ಅದಕ್ಕೆ ನಾನು ಸಣ್ಣ ಉರಿ ಒಳಗೆ ಇಟ್ಕೊಂಡು ಇದನ್ನು ನೀಟಾಗಿ ಹುರ್ಕೊಳಕತ್ತೀನಿ ರೀ. ಅದ್ರದ್ದು ಕಲರ್ ಚೇಂಜ್ ಆಗುವವರೆಗೂ ಹುರ್ಕೊಂಡು ಇವಾಗ ಅದನ್ನು ಸೈಡಿಗೆ ತೆಗೆದಿಟ್ಕೊಂಡು ನಾನು ಒಂದು ಬೋಗಾನಿ ಒಳಗೆ ಉಪ್ಪಿಟ್ಟು ಮಾಡ್ಕೊತೀನಿ ರೀ. ಈ ರವೆ ಏನಾರ ಕೆಳಗೆ ಬಿತ್ತಂದ್ರೆ ಕ್ಲೀನ್ ಮಾಡ್ಕೊಳ್ಳೋದು ಒಂಥರ ಟಾಸ್ಕ್ ಇದ್ದಂಗೆ ರೀ. ಹೀಗಾಗಿ ನಾ ಎಷ್ಟು ಸ್ಲೋ ಆಗಿ ಹುರ್ಕೊಳಕ್ಕೆ ಹೋದ್ರು ಅದೊಂದು ಸ್ವಲ್ಪ ಕೆಳಗೆ ಬಿದ್ದ ಬಿಡ್ತು. ಆಮೇಲೆ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತಂತ ಮೊದಲಿಗೆ ಉಪ್ಪಿಟ್ಟು ಮಾಡಿ ಸೈಡ್ ತೆಗೆದಿಟ್ಕೊಂಡ್ಬಿಟ್ರೆ ಅವರು ತಿಂತಾರೆ. ಹೀಗಾಗಿ ಹಾಕ್ಕೊಂಡು ನಾನು ಅಷ್ಟೊತ್ತನ್ನತ್ಲೆ ಪೂಜೆ ಮುಗಿಸ್ಕೊಳಕ್ಕೆ ಬರ್ತೈತೆ ಅಂತಂದು ಇವಾಗ ಒಂದು ಬೋಗಣಿಗೆ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸ್ವೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಉದ್ದಿನ ಬ್ಯಾಳೆ ಮತ್ತು ಕರಿಬೇವು ಹಾಕ್ಕೊಳಕತ್ತೀನಿ ರೀ. ಇವಾಗ ಅವೆಲ್ಲ ಸ್ವಲ್ಪ ಫ್ರೈ ಆದ್ಮ್ಯಾಗ ಇವಾಗ ನಾನು ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಆಮೇಲೆ ವಟಾಣಿನೂ ಇದ್ರಾಗ ಸೇರಿಸ್ಕೊಂಡು ಬಿಡ್ತೀನಿ ರೀ. ಯಾಕಂದ್ರೆ ಅವನ್ನ ನಾನು ಕುದಿಸಿರ್ಲಿಲ್ಲ. ಹೀಗಾಗಿ ಅದನ್ನು ಇದ್ರಾಗ ಎಣ್ಣೆ ಒಳಗೆ ಹಾಕ್ಕೊಂಡ್ಬಿಟ್ರೆ ಫ್ರೈ ಆಕ್ಕವು ಸರಿಯಾಗಿ. ಹೀಗಾಗಿ ಇದ್ರಾಗನ ಎಣ್ಣೆ ಒಳಗೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊತೀನಿ ಅದನ್ನು. ಇದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ, ಯಾಕಂದ್ರೆ ಅದನ್ನು ನಾನು ಕುದಿಸಿರ್ಲಿಲ್ಲ. ಹೀಗಾಗಿ ವಟಾಣಿ ಎಲ್ಲ ಸ್ವಲ್ಪ ಫ್ರೈ ಆಗೋ ತನಕ 2ರಿಂದ 3 ನಿಮಿಷ ಬಾಡಿಸ್ಕೊಂಡು ಇವಾಗ ಸ್ವಲ್ಪ ಉಪ್ಪು ಹಾಕೋತೀನಿ ರೀ, ಬೇಗ ಫ್ರೈ ಆಕೈತೆ ಅಂತಂದು. ಆಚೆ ಕಡೆ ನೀರೂ ಕುದಿಯಾಕತ್ತಿದ್ದು ರೀ, ಅವನು ಗ್ಯಾಸ್ ಆಫ್ ಮಾಡ್ಕೊಂಡು ಇವಾಗ ಸ್ವಲ್ಪ ಟೊಮೆಟೊ ಹಾಕೋತೀನಿ. ಟೊಮೆಟೊನು ಸ್ವಲ್ಪ ಫ್ರೈ ಚಲೋ ತಂಗನ ಮಾಡ್ಕೋಬೇಕಾಕೈತ್ರಿ. ಅದಕ್ಕೆ ಈ ಉಪ್ಪಿಟ್ಟಿಗೆ ಟೊಮೆಟೊ ಹಾಕಂಗಿಲ್ಲ, ಒಬ್ಬೊಬ್ಬರು ಲಿಂಬೆಹಣ್ಣು ಹಾಕೋತಾರೆ. ನಮ್ಮ ಮನ್ಯಾಗ ಟೊಮೆಟೊ ಹಾಕಿದ್ರನ ತಿಂತಾರೆ ರೀ, ಲಿಂಬೆಹಣ್ಣು ಹಾಕಿದ್ರೆ ಯಾರೂ ತಿನ್ನಂಗಿಲ್ಲ. ಅದಕ್ಕೆ ಟೊಮೆಟೊನು ಫ್ರೈ ಆಗುವವರೆಗೂ ಸ್ವಲ್ಪ ಬಾಡಿಸ್ಕೊಂಡು ಇವಾಗ ಇದಕ್ಕೆ ಬಿಸಿನೀರು ಇದ್ವಲ್ರಿ ಕುದಿಯಾಕತ್ತಿದ್ದು, ಅವನ್ನ ಇದೊಂದು ಚೂರು ಫ್ರೈ ಆಗುವವರೆಗೂ ಬಿಟ್ಟು ಆಮೇಲೆ ಅವನ್ನ ಆ್ಯಡ್ ಮಾಡ್ಕೋತೀನಿ. ಇವಾಗ ಇದು ಫ್ರೈ ಆಗಾಕತೈತ್ರಿ, ನೋಡ್ತಿರ್ಬೋದು ನೀವು. ನಾ ಇದಕ್ಕೆ ಅರ್ಶಿಣ ಪುಡಿ ಹಾಕ್ಕೊಳಂಗಿಲ್ಲ, ನಿಮಗೆ ಬೇಕಾದ್ರೆ ನೀವು ಅರ್ಶಿಣ ಪುಡಿ ಆ್ಯಡ್ ಮಾಡ್ಕೊರಿ, ನಡಿತೈತಿ.
ಇವಾಗಿದ್ದ ಒಗ್ಗರ್ಣೆ ಫ್ರೈ ಆಗಿತ್ತು ರೀ. ಅದಕ್ಕೆ ನಾನು ಕುದ್ದಿದ್ದು ನೀರು ಇದ್ದುರ್ಲ ಅವನ್ನ ಸೇರಿಸ್ಕೊತೀನಿ. ನಾನು 2.5 ಕಪ್ಪ ತೊಗೊಂಡಿದ್ದೀನಿ ರೀ ರವೆ. ಅದಕ್ಕೆ ನಾನು ಅಳತಿಯನ್ನು ನಾ ಗ್ಲಾಸ್ಲೆ ಮಾಡಿಲ್ಲ, ಹಂಗೆ ಅಜ್ಮಾಸ್ ಹಾಕ್ಕೊಂಡೇನಿ ರೀ. ಇವಾಗ ರವೆ ಹಾಕ್ಕೊಳಕತ್ತೀನಿ. ನೀರು ಅವು ಕುದ್ದಿದ್ದು ನಾನು ಬೇಗ ಕುದಿ ಬಿತ್ತದ. ಇವಾಗ ರವೆ ನೋಡ್ಕೊಂಡು ಸೇರಿಸ್ಕೊತೀನಿ. ರವೆ ಸ್ವಲ್ಪ ಕಡಿಮೆ ಆದರೂ ನಡಿತೈತಿ, ಬಟ್ ನೀರು ಕಡಿಮೆ ಆದ್ರೆ ಉಪ್ಪಿಟ್ಟು ಚಲೋ ಆಗಂಗಿಲ್ಲ. ಅದ್ರ ಸಲುವಾಗಿ ಎಲ್ಲ ರವೆ ಸೇರಿಸ್ಕೊಳಕತ್ತಿಲ್ಲ ರೀ ನಾನು. ನೀರಿಗೆ ಎಷ್ಟು ಕನ್ಸಿಸ್ಟೆನ್ಸಿ ಹತ್ತೈತಲ್ಲ ಅಷ್ಟು ರವೆ ಸೇರಿಸ್ಕೊಳತ್ತೀನಿ. ಈ ರವೆ ಏನೋ ಒಂಚೂರು ಉಳೀತ್ರಿ ಅದು. ಅದು ಮತ್ತು ಯಾವಾಗಾರು ಬರ್ತೈತಿ, ಇನ್ನೊಮ್ಮೆ ಉಪ್ಪಿಟ್ಟು ಮಾಡ್ರೆ ಅಥವಾ ಸಜ್ಕ ಮಾಡಿದ್ರೆ ಬರ್ತೈತಿ. ಜಾಸ್ತಿ ರವೆ ಹಾಕೊಂಬಿಟ್ರೆ ಇದು ಉಪ್ಪಿಟ್ಟು ಗಟ್ಟಾದ್ರೆ ತಿನ್ನಾಕ ಟೇಸ್ಟ್ ಅನ್ಸೋದಿಲ್ಲ. ಅದಕ್ಕೆ ನೋಡಾಕತ್ತಿರ್ಬೋದು ನೀವು, ಇಷ್ಟ ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ ರೀ ನಾನು. ಭಾಳ ತಿಳಿನೂ ಅಲ್ಲ, ಭಾಳ ಗಟ್ಟಿನೂ ಅಲ್ಲ. ಇದು ರವೆ ಉಪ್ಪಿಟ್ಟು ಭಾಳ ಸಿಡಿತೈತ್ರಿ. ಹೀಗಾಗಿ ಒಂದು 2-3 ನಿಮಿಷ ಬಾಯಿ ಮುಚ್ಚಿ ಇವಾಗ ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡು ಮತ್ತೊಂದು 2 ನಿಮಿಷ ಬಾಯಿ ಮುಚ್ಕೊಂಡು ಬಿಡ್ತೀನಿ ಇದ್ರದ್ದು ಉಪ್ಪಿಟ್ಟಿಂದ. ಅಂದರೆ ಇದು ಸ್ವಲ್ಪ ಎಲ್ಲ ನೀಟಾಗಿ ಉಮ್ಗೊಳ್ತೈತಿ. ಇವಾಗ ಕೊತ್ತಂಬರಿ ಏನು ಹಾಕಿದ್ನಲ್ರಿ ಅದನ್ನು ಮಿಕ್ಸ್ ಮಾಡ್ತೀನಿ. ಇದನ್ನು ಜಾಸ್ತಿ ತಿರ್ವ್ಯಾಡಕ್ಕೆ ಹೋಗ್ಬಾರ್ದು ರೀ ಉಪ್ಪಿಟ್ಟು, ಇದು ಚಲೋ ಆಗೋದಿಲ್ಲ. ಅದ್ರ ಸಲುವಾಗಿ ನಾ ಭಾಳ ತಿರ್ವ್ಯಾಡ ಇಲ್ಲ ಇದನ್ನು. ಇವಾಗ 1-2 ನಿಮಿಷ ಬಾಯಿ ಮುಚ್ಚಿ ಆಮೇಲೆ ಸರ್ವ್ ಮಾಡಕ್ಕೆ ಬರ್ತೈತೆ ರೀ. ಇವಾಗ ಇದು ಉಪ್ಪಿಟ್ಟು ರೆಡಿ ಆಗೈತ್ರಿ. ಇದನ್ನು ಸರ್ವ್ ಮಾಡ್ಕೊಳಕತ್ತೀನಿ. ಇವಾಗ ನಾಷ್ಟ ರೆಡಿ ಆಗೈತ್ರಿ. ಎಲ್ಲರೂ ನಾಷ್ಟ ಮಾಡೋಣ ಬರ್ರಿ. ಬಟ್ ನಾ ಇವಾಗ ನಾಷ್ಟ ಮಾಡಾಕತ್ತಿಲ್ಲ, ಆಮೇಲೆ ಮಾಡ್ತೀನಿ ರೀ. ಪೂಜೆ ಎಲ್ಲ ಮುಗಿಸ್ಕೊಂಡ ಇವಾಗ ಪೂಜೆ ಮಾಡ್ಕೊಳಕ್ಕೆ ಹೊಂಟೀನಿ. ಇದು ನಮ್ಮ ಗಿಡದಾಗ ಅರಳಿತ್ತು ನೋಡ್ರಿ ಹೂವು. 4-5 ದಿನ ಆಗಿತ್ತು. ಮತ್ತು ಅದು ಏನಾಗ್ಬಿಡ್ತೈತಿ, 4-5 ದಿನ ಆದಮೇಲೆ ಅಲ್ಲೇ ಉದುರಿ ಹೋಗ್ಬಿಡ್ತೈತಿ. ಅದಕ್ಕೆ ಇವತ್ತು ನಾನು ಶುಕ್ರವಾರ ಏನಾನ ಹಾಕ್ಕೊಂಡೇನಿ ರೀ ಅದನ್ನು ಹೂವು. ಇವಾಗ ನಾನು ನೈಟ ಹಿಂಗೆ ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡ್ಕೋತಾರಲ್ಲ, ನನ್ಗೆ ಆ ಥರ ಮಾಡ್ಕೊಳಕ್ಕೆ ಯಾಕೋ ಇಷ್ಟ ಆಗಂಗಿಲ್ಲ. ಹೋಲ್ ಡೇ ಪೂಜಾ ಇದ್ರನ ಮನ್ಸಿಗೆ ನೆಮ್ಮದಿ ರೀ. ಒಮ್ಮೊಮ್ಮೆ ನಮ್ಮ ಮನ್ಯಾಗ ಏನು ಮಾಡ್ತಾರೆ, ಮಲ್ಕೊಳ್ಳೋ ಮುಂದೆ ದೇವ್ರ ಮನೆಗೆ ಹೋಗಿ ಕೈ ಮುಗಿತಾರೆ. ಅವಾಗ ದೇವ್ರ ಮನೆ ಒಳಗೆ ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂಥರ ಅನ್ನಿಸ್ತೈತಿ. ಅದಕ್ಕೆ ನಾನು ಹಿಂದಿನ ದಿನ ಯಾವಾಗೂ ಕ್ಲೀನ್ ಮಾಡ್ಕೊಳಂಗಿಲ್ಲ ರೀ, ಬೆಳಗ್ಗೆನೇ ಮಾಡ್ಕೊಂಡಿರ್ತೀನಿ. ಇವಾಗ ನಾನು ಮೊದಲಿಗೆ ಅಲ್ಲೇ ಊದು ಹಾಕೊಳಕ್ಕೆ ಅಂತ ಹೇಳ್ರಿ ಇಡ್ಲಿ ಗ್ಯಾಸ್ ಮ್ಯಾಗ ಆನ್ ಮಾಡಿ ಇಟ್ಟು ಬಂದೀನಿ. ಅಂದ್ರೆ ನಾ ಪೂಜೆ ಮಾಡ್ಕೊಳ್ಳೋಷ್ಟೊತ್ತಿಗೆ ಅವು ಇಡ್ಲಿ ಎಲ್ಲ ಇದನ್ನ ಆಕ್ಕವ ಅಂಥೇಳಿ ಬೆಂಕಿ ಆಕೈತೆ ಅಂತಂದು. ಇವಾಗ ಆಲ್ಮೋಸ್ಟ್ ಪೂಜಾದೆಲ್ಲ ಮುಂಚೆನ ರೆಡಿ ಮಾಡ್ಕೊಂಡು ಬಿಟ್ಟಿನಿ ರೀ. ಮಾಡ್ಕೊಂಡು ಇವಾಗ ಅರಿಶಿನ ಕುಂಕುಮ ಎಲ್ಲ ಏರಿಸ್ಕೊಂಡೀನಿ. ಹೂ ಏರಿಸ್ಕೊಳಕತ್ತೀನಿ. ಇವಾಗ ಹೂ ಎಲ್ಲ ಏರಿಸ್ಕೊಂಡ್ಮ್ಯಾಗ ದೀಪಗಳು ಹಚ್ಕೋತೀನಿ ರೀ. ನಾನು ಲಾಸ್ಟಿಗೆ ದೀಪ ಹಚ್ಕೊಂಡಿರ್ತೀನಿ. ಇವಾಗೆಲ್ಲ ಕಡೆನೂ ಹೂ ಏರಿಸ್ಕೊಳಕತ್ತೀನಿ ಮೊದಲಿಗೆ.
ನಮ್ಮ ದೇವ್ರ ಮನ್ಯಾಗಿನ ಟೈಲ್ಸ್ ವೈಟ್ ಕಲರ್ ಅದಾವ್ರಿ, ಹಿಂಗಾಗಿ ರಂಗೋಲಿ ಹಾಕಿದ್ರೆ ಕಾಣಂಗಿಲ್ಲ. ಆದರೂ ಒಂದು ಹಂಗೆ ಸಿಂಪಲ್ಲಾಗಿ ಓಮ ರಂಗೋಲಿ ಹಾಕ್ಕೊಂಡಿದ್ನಿ. ಮತ್ತು ಈ ದೇವ್ರ ಮುಂದೆ ಪೂಜಾ ಬುಟ್ಟಿ ಇರ್ತೈತಲ್ರಿ, ಅದನ್ನು ಖಾಲಿ ಇಡಬಾರ್ದಂತ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಒಂದು ಹೂ ಹಾಕಿರ್ತೇನೆ ರೀ. ಒಣಗಿದ ಹೂನು ದೇವ್ರ ಮನ್ಯಾಗ ನಾ ಇಡುವುದಿಲ್ಲ. ಗಿಡದ ಕೆಳಗೆ ಹಾಕಿದ್ರೆ ಯಾರೂ ತುಳಿದಾಡೋದಿಲ್ಲ ರೀ, ಆ ಜಾಗಕ್ಕೆ ಹಾಕಿಬಿಟ್ಟಿರ್ತೀನಿ. ಇವಾಗ ದೀಪ ಹಚ್ಕೊಳಕತ್ತೀನಿ ರೀ. ನಾನು ಶುಕ್ರವಾರ ಮತ್ತು ಮಂಗಳವಾರ ಅಮಾವಾಸ್ಯೆ ಹುಣ್ಣಿಮೆ ಹಿಂಗೇನಾದರೂ ಇದ್ರೆ ನಾವು ಧೂಪ ಹಾಕಿರ್ತೀವಿ ರೀ. ಅಂದ್ರೆ ಇಡ್ಲಿ ಮಾಡಿ, ಇಡ್ಲಿ ಇರ್ತಾವೆ ನಮ್ಮ ಮನ್ಯಾಗ, ಇಡ್ಲಿನ ಗ್ಯಾಸ್ ಮ್ಯಾಗ ಇಟ್ಟು ಅವನ್ನ ಬೆಂಕಿ ಮಾಡ್ಕೊಂಡು ಊದು ಸಿಗ್ತೈತಲ್ರಿ ಹೊರಗಡೆ, ಅದನ್ನು ಊದು ಹಾಕಿ ನಾವು ಇದನ್ನು ಮಾಡ್ಕೊಂಡಿರ್ತೀವಿ, ಧೂಪ ಹಾಕೊಂಡಿರ್ತೀವಿ. ಇವಾಗ ದೀಪ ಹಚ್ಕೊಂಡೇನಿ ರೀ. ನೋಡಾಕತ್ತಿರ್ಬೋದು ನೀವು, ಪೂಜಾ ಎಲ್ಲ ಕಂಪ್ಲೀಟ್ ಆಗೈತಿ. ಆಮೇಲೆ ಇವಾಗ ನಾನು ನೈವೇದ್ಯ ಇಟ್ಟೀನಿ ರೀ. ಆ್ಯಪಲ್ ಮತ್ತು ಒಂದು ಮೋಸಂಬಿ ಹಣ್ಣಿತ್ತು, ಅದನ್ನು ನೈವೇದ್ಯ ತೋರಿಸಿದೆ. ಇದನ್ನು ಇವಾಗ ಇದನ್ನು ಅಷ್ಟೊತ್ತನ್ನತ್ಲೆ ಇಡ್ಲಿನೂ ಬೆಂಕಿ ಆಗಿದ್ದು ರೀ. ಇವನು ಧೂಪದ ಇದಕ್ಕೆ ಹಾಕೊಳಕತ್ತೀನಿ. ಹಾಕ್ಕೊಂಡ ಇವಾಗ ಅದಕ್ಕೆ ಊದು ಹಾಕೋತೀನಿ ರೀ. ಎಷ್ಟು ಚಂದ ಹೊಗೆ ಏಳ್ತೈತಿ ಇದು, ಮಸ್ತ್ ಮನಿ ಎಲ್ಲ ಒಂದೆರಡರಿಂದ 3 ತಾಸಾದರೂ ಇದ್ರದ್ದು ಸ್ಮೆಲ್ ಹಂಗೆ ಇರ್ತೈತಿ. ಇವಾಗೆಲ್ಲ ಧೂಪ ಹಾಕೊಳಕತ್ತೀನಿ. ಇಡೀ ಮನಿ ಎಲ್ಲ ಫುಲ್ಲ ಧೂಪ ಹಾಕೋತೀನಿ ನಾನು. ನೋಡಾಕತ್ತಿರ್ಬೋದು ನೀವು ಎಷ್ಟು ಚಂದ ಹೊಗೆ ಏಳಾಕತ್ತೈತೆ ಅಂತಂದ. ಫುಲ್ ದೇವ್ರ ಕೋಲೆ ತುಂಬ ಎಲ್ಲ ಫುಲ್ ಧೂಪದ ಹೊಗೆ ಆಗಿತ್ತು ರೀ. ಆಮೇಲೆ ಇಡೀ ಮನಿ ಎಲ್ಲ ನಾನು ಈ ಥರನ ಧೂಪ ಹಾಕ್ಕೊಂಡಿದ್ದೆ. ಪೂಜೆ ಎಲ್ಲ ಮುಗಿಸಿದ ಮ್ಯಾಗ ಏನೋ ಒಂಥರ ಪಾಸಿಟಿವಿಟಿ ಇರ್ತೈತಿ, ಆಮೇಲೆ ಮೈಂಡ್ ಒಂಥರ ರಿಲ್ಯಾಕ್ಸ್ ಅನ್ನಿಸ್ತೈತಿ. ಶುಕ್ರವಾರ ಮಂಗಳವಾರ ಆಗಿರ್ಬೋದು, ಯಾವ ದಿನ ಆಗಿರ್ಬೋದು, ಪೂಜೆ ಮಾಡಿದ್ಮ್ಯಾಗ ಒಂಥರ ಮೈಂಡ ರಿಲ್ಯಾಕ್ಸ್ ಅನ್ನಿಸ್ತೈತಿ. ಅದಕ್ಕೆ ನಮ್ಮ ಹಿರಿಯರ ಇದನ್ನೆಲ್ಲ ಮಾಡ್ಯಾರ್ರಿ. ನಾವು ಇದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕಂತಂದು ನನ್ನ ಅನಿಸಿಕೆ. ಇವಾಗ ಪೂಜೆ ಮುಗಿಸ್ಕೊಂಡ ನಾನು ಒಂದೆರಡು ನಿಮಿಷ ಅಲ್ಲೇ ದೇವ್ರ ಮನೆ ಒಳಗೆ ಕುಂತೀನಿ ರೀ. ದೇವ್ರ ನೋಡ್ಕೋತ ಪೂಜಾ ಭಾಳ ಚಂದ ಆಗಿತ್ತು ಇವತ್ತು, ನನ್ಗೆ ಭಾಳ ಇಷ್ಟ ಆಯಿತು. ಹಂಗೆ ನೋಡ್ಕೋತ ಒಂದೆರಡು ನಿಮಿಷ ಧ್ಯಾನ ಮಾಡಿದೆ. ಸ್ವಲ್ಪ ಮೈಂಡನು ರಿಲ್ಯಾಕ್ಸ್ ಅನ್ನಿಸ್ತೈತಿ. ಹೀಗಾಗಿ ಒಂದೆರಡು ನಿಮಿಷ ಕುತ್ಕೊಂಡಿದ್ನಲ್ಲಿ. ಪೂಜಾ ಎಲ್ಲ ಮುಗಿಸ್ಕೊಂಡ್ರಿ. ಸಬ್ಜಾ ಸೀಡ್ಸ್ ನೆನೆ ಹಾಕಿದ್ನೆಲ್ಲ, ಅವು ನೆನೆದಿದ್ದು. ಅದಕ್ಕೆ ಇನ್ನೊಂದು ಚೂರ ನೀರು ಸೇರಿಸ್ಕೊಂಡ ಸಬ್ಜಾ ಸೀಡ್ಸ್ ಕುಡ್ದು ಆಮೇಲೆ ಒಂದು ಅರ್ಧ ತಾಸು ಬಿಟ್ಟು ಟಿಫಿನ್ ಮಾಡಕ್ಕೆ ಬರ್ತೈತಂತ ಇವಾಗ ಸಬ್ಜಾ ಸೀಡ್ಸ್ ಕುಡಿಯಾಕತ್ತೀನಿ. ಇವತ್ತಿಂದ ನನ್ನ ದಿನ ಹಿಂಗಿತ್ತು.
ನನ್ನ ವೀಡಿಯೋಸ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.